ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಸಿಂಚನಾ ಸುಜಯ್. ಸೊ ನಾವು ನಮ್ಮೂರು ಶೋ ಆದಮೇಲೆ ನಾವು ನಮ್ಮೂರು ಶೋ ಗೆದ್ದರೆ ಗೆಲ್ಲಬೇಕು ಅಂತ ಒಂದಷ್ಟು ಹರಕೆಗಳು ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಆ ಹರಕೆ ತೀರ್ಸೋಕ್ಕೋಸ್ಕರ ನಾನು ನಾನು ಹುಟ್ಟೂರಾದಂಥ ಕೋಲಾರ್ಗೆ ಹೋಗ್ತಾ ಇದ್ದೀವಿ. ಕೋಲಾರಲ್ಲಿ ಕೋಲಾರಮ್ಮನ ದೇವಸ್ಥಾನ, ಕೋಟೆ ದೇವಸ್ಥಾನ, ಸೋಮನಾಥೇಶ್ವರನ ದೇವಸ್ಥಾನ, ಅಂತರ್ಗಂಗೆ, ಈ ಥರ ತುಂಬ ಒಂಥರ ಪ್ರಸಿದ್ಧವಾದ ಕ್ಷೇತ್ರಗಳಿವೆ. ಸೊ ಅಲ್ಲೆಲ್ಲ ಹೋಗಿ ಹರಕೆ ತೀರ್ಸ್ಕೊಂಬರೋ ಪ್ರಯತ್ನ ಮಾಡ್ತಾ ಇದ್ದೀನಿ ವಿತ್ ನನ್ನ ಟು ಪ್ರಪಂಚದ ಜೊತೆ. Say hi. So ನನಗೆ ಗೊತ್ತಿರೋವಂಥ ಕೋಲಾರನ ನಿಮಗೆ ತೋರ್ಸೋಕ್ಕೆ ಒಂದು ಸಣ್ಣ ಪ್ರಯತ್ನ. ಸೊ ಕೋಲಾರಲ್ಲಿ ಸಿಗೋಣ. Thank you. ಇವ್ರು ನಮ್ಮ ವಾಗ್ದೇವಿ ಅಕ್ಕ ಕವಿತಾ ಅವರು ಅಕ್ಕ. ಸೊ ಏನ್ ಹೇಳ್ತೀರಾ ನಮ್ಮ ಕೋಲಾರಮ್ಮನ ದೇವಸ್ಥಾನದ ಬಗ್ಗೆ?
ಸೊ ಕೋಲಾರಮ್ಮನ ದೇವಸ್ಥಾನ ಅಂತಂದ್ರೆ ಇದು ತುಂಬಾ ಪ್ರಾಚೀನವಾದದ್ದು, ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಚೋಳರ ಕಾಲದ ದೇವಸ್ಥಾನ, ಮತ್ತೆ ತುಂಬಾ ಶಕ್ತಿ ಇರೋ ಅಮ್ಮ. ಇಲ್ಲಿ ಸಪ್ತಮಾತೃಕೆಯರು ನೆಲೆಸಿದ್ದಾರೆ. ಅದರಲ್ಲಿ ಕೋಲಾಹಲಮ್ಮ ಅಂತ ಇಲ್ಲಿರೋ ಅಂತ ನೆಲೆಸಿರೋ ಅಂತ ದೇವಿ. ಮತ್ತೆ ಅವ್ರನ್ನ ಕೋಲಾರದಲ್ಲಿ ಇರೋದಕ್ಕೋಸ್ಕರ ಕೋಲಾರಮ್ಮ ಅಂತ ಕರೀತಾರೆ. ಈ ತಾಯಿ ವಾಹನ ಬಂದ್ಬಿಟ್ಟು ಚೇಳು. ನೀವು ಮನ್ಸಲ್ಲಿ ಏನೇ ಇಷ್ಟಾರ್ಥಗಳು ಏನೇ ಇದ್ರೂನು ಬಂದು ಈ ದೇವಿ ದರ್ಶನ ಮಾಡ್ಕೊಂಡು ನೀವು ನೆನೆಸ್ಕೊಂಡು ಹೋದ್ರೆ ಆ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ನಿಮ್ದು.
ಅಷ್ಟೇ ಅಲ್ಲ, ಕನ್ಸಲ್ಲಿ ಏನಾನ ಚೇಳು ಹಾವು ಎಲ್ಲ ಬರ್ತಿದ್ರು ಅಷ್ಟೇ, ಈ ದೇವಿಗೆ ಬಂದು ಪ್ರಾರ್ಥನೆ ಮಾಡ್ಕೊಂಡು ಒಂದು ಪೂಜೆ ಮಾಡಿಸಿ ಹೋಗಿ, ನಿಮಗೂ ಎಲ್ಲ ತುಂಬಾ ಒಳ್ಳೇದಾಗುತ್ತೆ.
ಓಕೆ,
Thank you.
ಅಷ್ಟೇ ಅಲ್ಲ, ಇದು ಪರಶುರಾಮ ಅವರು ಸ್ಥಾಪನೆ ಮಾಡಿರುವಂಥದ್ದು ಕೋಲಾಹಲಮ್ಮ ಅಂತ, ಕೋಲಾರಮ್ಮ ಅಂತ. ಇದು ನೆಲಗಂ ನೆಲಗಂಗಮ್ಮನ ದೇವಸ್ಥಾನ. ಈ ಅಮ್ಮ ಬಂದು ಮಕ್ಕಳಿಗೆಲ್ಲ ತುಂಬಾ ಒದ್ದಾಡಿರ್ತಾರಲ್ಲ, ಅಲ್ಲಿ ಇಲ್ಲಿ ಬಂದು ಹರಸ್ಕೊಂಡು ಅಮ್ಮಗೆ ಬಂದು ಶಾಂತಿ ಮಾಡಿದ್ರೆ ತಂಪಾಗ್ತಾಳಮ್ಮ ಬೇಗ.
ಜಲಗಂಗಮ್ಮ ಅಂತ ಕೋಲಾರದಲ್ಲಿದೆ. ಎಂಥ ಅಮ್ಮಗಳನ್ನ ಬಂದಿರಲಿ, ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಈ ದೇವಿನ ಬಂದು ಹರಸ್ಕೊಂಡು ಇಲ್ಲಿ ತೀರ್ಥ ಕೊಡ್ತಾರೆ. ತೀರ್ಥ ತಗೊಂಡು ಯಾರಿಗ ಅಮ್ಮ ಹಾಕಿದ್ಯೋ ಅವ್ರನ್ನ ಕರ್ಕೊಂಡ್ಬಂದು ಮೊಸರು ಮೊಸರು ಅನ್ನ ಮಾಡಿ ಎತ್ಕೊಂಬಂದು ಈ ಅಮ್ಮನಿಗೆ ತಂಪು ಮಾಡಿ ಪೂಜೆ ಮಾಡಿಸ್ಕೊಂಡು ಆ ತೀರ್ಥ ತಗೊಂಡು ಮನೆಗೆ ಹೋದ್ರೆ ತುಂಬ ಒಳ್ಳೇದಾಗತ್ತೆ. ಆ ತಾಯಿ ಕಾಪಾಡ್ತಾಳೆ, ಎಲ್ಲರನ್ನೂ ತಣ್ಣಗಿಟ್ಟಿರ್ತಾಳೆ.
ನಾವು ಹೋಗ್ತಾ ಇರುವಂತ ಕ್ಷೇತ್ರ ಅಂತರಗಂಗೆ ಅಂತ. ಸಾಮಾನ್ಯವಾಗಿ ಅಂತರಗಂಗೆ ಬಗ್ಗೆ ನೀವು ತುಂಬಾ ಕೇಳಿರ್ತೀರಾ, ಮತ್ತೆ ನೋ- ಕೆಲವರು ನೋಡಿರ್ತೀರಾ ಕೂಡ. ಅಂತರಗಂಗೆ ಒಂದು ಬೆಟ್ಟ, ಬೆಟ್ಟದ ಮೇಲೆ ಆ ಏಳು ಹಳ್ಳಿಗಳು ಇದೆ. ಮತ್ತೆ ಅಲ್ಲಿ ಬಸವನ್ ಬಾಯಲ್ಲಿ ಸದಾ ನೀರ್ ಬರುತ್ತೆ. ಅದ್ ನೀರ್ ಎಲ್ಲಿಂದ ಬರುತ್ತೆ ಅಂತ ಇವಾಗವರೆಗೂ ಯಾರು ಹುಡುಕಿಲ್ಲ. ಆ ಬಸವನ್ ಬಾಯಿಯಿಂದ ನೀರ್ ಬರೋ ಜಾಗದಿಂದ ಹೋದ್ರೆ ಕಾಶಿಗೆ ಹೋಗುವಂತ ದಾರಿ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಸೊ ಆ ಸೂಪರ್ ಆಗಿರುವಂತ ಕ್ಷೇತ್ರ ನಾವ್ ನೋಡಕ್ ಹೋಗ್ತಾ ಇದೀವಿ, ನೀವು ಬಂದು ನೋಡಿ.